ಸರ್ ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ನಮಸ್ಕಾರ. ನಾನು ಒಂದು ಪರದೇಶಪ್ಪನ ಮಠ ಹೆಸರು ಕೇಳಿದ್ದೆ, ಆದರೆ ಬರೋಕ್ಕೆ ಅವಕಾಶ ಆಗಿರಲಿಲ್ಲ.
ಹಾಂ,
ಇವತ್ತು ಅವಕಾಶ ಸಿಕ್ಕಿದೆ. ಜೊತೆಗೆ ನಮ್ಮ ವೀಕ್ಷಕರಿಗೆ ಈ ಒಂದು ಮಠದ ಬಗ್ಗೆ ಸಂಪೂರ್ಣವಾಗಿ ತಿಳಿಸೋಣ ಅಂತೇಳಿ ಇವತ್ತು ನಿಮ್ಮ ಹತ್ರ ಬಂದಿದ್ವಿ.
ಇದು ಚಿಕ್ಕಮಗಳೂರು ತಾಲೂಕು ಖಾಂಡ್ಯ ಹೋಬಳಿ ಬೊಗಸೆ ಗ್ರಾಮದ ಶ್ರೀ ಗುರು ಪರದೇಶಪ್ಪನವರ ಮಠ ಅಂತ. ಇದು ತುಂಬ ಒಂದು 500 ವರ್ಷದ ಇತಿಹಾಸ ಉಂಟು. ಇದು ದನ ಕಾಯಿ ಹೋದ ಊರಿಗೆ ಬರ್ತಾರೆ. ಆಮೇಲೆ ಆ ಗುರುಗಳು ಕರ್ಕೊಂಡೋಗಿ ಕೇಳಿದ್ರು, ಅಲ್ಲಿ ಹೋಗಿ ಹಸು ಹೋಗಿ ನೋಡ್ತದೆ, ಹಾಲು ಕೊಡ್ತಾ ಇದೆ. ಆಮೇಲೆ ಗುರುಗಳನ್ನೇ ಇವರು ಜೋರು ಮಾಡಿದ್ದಾರೆ, ಇದು ಹಸು ನಮ್ದು ಮಾಡಿಸಿ. ಮತ್ತು ನಂತರದಲ್ಲಿ ಇಲ್ಲಿ ಏನೇನು ಮೂರ್ತಿಗಳಿದೆ, ವಿಗ್ರಹಗಳನ್ನ ದನ ಕಾಯ ಹುಡುಗರ ಕೈಲಿ ಕೆತ್ತಿಸಿರೋದು ಆಗಿನ ಕಾಲದಲ್ಲಿ.
ಆಮೇಲೆ
ಬಂದಂತ ಭಕ್ತರಿಗೆಲ್ಲ ದಾಸೋಹದ ವ್ಯವಸ್ಥೆ ಇರುತ್ತದೆ ಇಲ್ಲಿ.
ಊಟ ಇರುತ್ತೆ, ಊಟ ಇರುತ್ತೆ.
ಊಟ ಪ್ರತಿನಿತ್ಯನೂ ಊಟನೇ. ಯಾವುದೇ ಥರದ್ದು ಇಲ್ಲಿ ಏನೇ ನಾವು ಒಂದು ಮಾಡಿರೋ ಕೂಡ ಅವ್ರ ಹತ್ರ ನಾವು ಯಾವುದೇ ಥರದ್ದು ಹಣವನ್ನು ಇವತ್ತಿಗೂ ಕೂಡ ತಗೊಳಲ್ಲ. ಅವ್ರ ಕೈಲಿದ್ದಂಥದ್ದನ್ನ ಕೊಟ್ಟು ಹೋಗ್ತಾರೆ. ನಾವು ಮಾಡಿದ್ರೆ ಅದಕ್ಕೆ ತಕ್ಕಾಗಿ ಕೊಟ್ಟು ಹೋಗ್ತಾರೆ.
ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ Chandrasutha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಪ್ರತಿ ಸರಿ ನಮ್ಮ ಮಲೆನಾಡಿನ ಹಲವು ವಿಶೇಷಗಳನ್ನ ತೋರಿಸುವ ಪ್ರಯತ್ನವನ್ನು ಮಾಡ್ತಾ ಇರ್ತೀನಿ. ಆ ಪ್ರಯತ್ನ ಜೊತೆಗೆ ನಿಮಗೆ ಮಲೆನಾಡಲ್ಲಿ ಹಲವು ಇತಿಹಾಸ ಇರುವಂಥ ದೇವಸ್ಥಾನಗಳನ್ನು ಈಗಾಗಲೇ ನಿಮ್ಗೆ ತೋರಿಸಿದ್ದೀನಿ. ಸೊ ನಿಮಗೆಲ್ಲ ಗೊತ್ತಿದೆ, ಈಗ ಆಲ್ರೆಡಿ ಪ್ರವಾಸಿಗರ ಈ ಒಂದು ಮಲೆನಾಡಿಗೆ ಬಂದಾಗ ದೇವಸ್ಥಾನವನ್ನು ಮರ್ತು ಬಿಡ್ತಾರೆ. ಹಾಗಾಗಿ ಬರೀ ಟ್ರೆಕ್ಕಿಂಗು ಅಂತೆಲ್ಲ ಹೋಗ್ತಾರೆ. ಆದರೆ ಕೆಲವು ವರ್ಗದ ಜನರು ಏನು ಮಾಡ್ತಾರೆ ಅಂದರೆ ದೇವಸ್ಥಾನಗಳಿಗೆ ಬಂದು ದೇವರ ದರ್ಶನ ಮಾಡಿಕೊಂಡು ಅದ್ರ ಮಹತ್ವವನ್ನು ತಿಳ್ಕೊಂಡು ಹೋಗ್ತಾರೆ. ಸೊ ಆದರೆ ನಾವು ಇವತ್ತು ಬಂದಿರೋದು ಒಂದು ಇಂಟೀರಿಯರ್, ತುಂಬ ದೂರದಲ್ಲಿ, ಸಿಟಿಯಿಂದ ತುಂಬ ದೂರ ಇರುವಂಥ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆ್ಯಕ್ಚುಲಿ ಇಲ್ಲಿಗೆ ರಸ್ತೆಗಳು ಅಷ್ಟೊಂದು ರಸ್ತೆಗಳಿಲ್ಲ, ಕಚ್ಚಾ ರಸ್ತೆ ಇದ್ದರೂ ಕೂಡ ದೇವರ ದರ್ಶನಕ್ಕೆ ತುಂಬ ಜನ ಬರ್ತಾರೆ. ಇತ್ತೀಚೆಗೆ ಇಲ್ಲಿ ಜಾತ್ರೆಗಳು, ಕೆಂಡ ಇಂಥ ಮಲೆನಾಡಲ್ಲಿರುವಂಥ ಹಬ್ಬ ಹರಿದಿನಗಳಲ್ಲಿ ತುಂಬ ಚೆನ್ನಾಗಿ ನಡೆಯುತ್ತೆ. ಸೊ ಇವತ್ತು ಆ ದೇವಸ್ಥಾನ ನಿಮಗೂ ತೋರಿಸ್ಬೇಕು, ಆ ದೇವಸ್ಥಾನದ ಮಹತ್ವವನ್ನು ತಿಳಿಸ್ಬೇಕು ಅಂತೇಳಿ ಇವತ್ತು ಚಿಕ್ಕಮಗಳೂರು ಜಿಲ್ಲೆಯ ಚಿಕ್ಕಮಗಳೂರು ತಾಲೂಕಿನ ಖಾಂಡ್ಯ ಹೋಬಳಿ ಹತ್ರ ಇರುವಂತಹ ಒಂದು ಬೊಗಸೆ ಗ್ರಾಮದ ಪರದೇಶಪ್ಪನವರ ಮಠ ಅಂತ ಹೇಳಿ ಇದೆ. ಸೊ ಹಿಂದೆ ಅಲ್ಲಲ್ಲಿ ಇವಕ್ಕಿಂತ ಮಠಗಳನ್ನೆಲ್ಲ ಮಾಡ್ಕೊಂಡಿರ್ತಾ ಇದ್ರು. ಇವತ್ತು ಆ ಮಠಕ್ಕೆ ಬಂದಿದ್ದೀವಿ. ಆ ಮಠವನ್ನು ನಿಮಗೆ ತೋರಿಸ್ತೀನಿ. ಆ ಮಠದ ಪ್ರಧಾನ ಅರ್ಚಕರು ಇರ್ಬೋದು ಅಥವಾ ಧರ್ಮದರ್ಶಿಗಳಿರ್ಬೋದು, ಅವ್ರ ಜೊತೆ ನಿಮಗೆ ಸಂಕ್ಷಿಪ್ತವಾದ ಈ ಒಂದು ಮಠದ ಬಗ್ಗೆ ಮತ್ತು ಇದು ಎಲ್ಲಿ ಬರುತ್ತೆ, ಹೇಗೆ ಬರುತ್ತೆ, ಇಲ್ಲಿ ಯಾವ ಥರ ಪೂಜೆಗಳು ನಡೆಯುತ್ತೆ, ಇಲ್ಲಿಯ ಒಂದು ದೇವರ ಶಕ್ತಿ ಎಷ್ಟಿದೆ, ಭಕ್ತಾದಿಗಳು ಎಲ್ಲೆಲ್ಲಿನ ಬರುತ್ತೆ, ಯಾವ ಥರ ಬರುತ್ತೆ ಅಂತ ನಿಮಗೆ ಸಂಪೂರ್ಣವಾಗಿ ತೋರಿಸುವ ಚಿಕ್ಕ ಪ್ರಯತ್ನವನ್ನು ಮಾಡ್ತೀನಿ. ದಯವಿಟ್ಟು ವಿಡಿಯೋ ಕೊನೆಯವರೆಗೂ ನೋಡಿ. ದಯವಿಟ್ಟು ಇಷ್ಟವಾದರೆ ಲೈಕ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಇದ್ರ ಬಗ್ಗೆ ಡೀಟೇಲ್ ಹಾಕಿರ್ತೀನಿ, ಲೊಕೇಶನ್ ಹಾಕಿರ್ತೀನಿ. ನೀವು ಈ ದೇವಸ್ಥಾನಕ್ಕೆ ಬರ್ಬೋದು, ಹೇಗೆ ಬರ್ಬೋದು ಅಂಥೇಳಿ ಅವರು ಪ್ರತಿಯೊಂದು ಡೀಟೇಲ್ಗಳನ್ನು ಹಾಕಿರ್ತೀನಿ. ಬನ್ನಿ, ಮಲೆನಾಡನ್ನ ಸವಿತಾ ದೇವರ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ಪೀಳಿಗೆಗೆ, ನಿಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ನಿಮ್ಮ ಹಲವು ವಿಚಾರಗಳನ್ನು ತಿಳಿಸುವ ಪ್ರಯತ್ನವನ್ನು ನೀವು ಮಾಡಿ. ಯಾಕಂದರೆ ಜನ್ರೇಷನ್ ಜನ್ರೇಷನ್ಗಳೆಲ್ಲ ಬದಲಾವಣೆ ಆಗ್ತಾ ಬರುತ್ತೆ.
ನಿಮಗೆ
ತೋರಿಸುವ ಚಿಕ್ಕ ಪ್ರಯತ್ನವನ್ನು ಮಾಡೋಣ. ಬನ್ನಿ ಹೋಗೋಣ, ಆ ದೇವಸ್ಥಾನವನ್ನು ಸಂಪೂರ್ಣವಾಗಿ ತೋರಿಸ್ತೀನಿ. ಪ್ರಧಾನ ಅರ್ಚಕರು ಧರ್ಮದರ್ಶಿಗಳನ್ನ ಮೀಟ್ ಮಾಡಿ ಆ ಎಲ್ಲ ವಿಷಯಗಳನ್ನು ನಾವು ಸಂಕ್ಷಿಪ್ತವಾಗಿ ಹೇಳ್ತೀನಿ. ಬನ್ನಿ ಹೋಗೋಣ. ಸರ್ ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ನಮಸ್ಕಾರ. ನಾನು ನಿಮ್ಮ ಒಂದು ಪರದೇಶಪ್ಪನ ಮಠ ನನಗೆ ಹೆಸರು ಕೇಳಿದ್ದೆ, ಆದರೆ ಬರೋಕ್ಕೆ ಅವಕಾಶ ಆಗಿರಲಿಲ್ಲ.
ಹಾಂ,
ಇವತ್ತು ಅವಕಾಶ ಸಿಕ್ಕಿದೆ. ಜೊತೆಗೆ ನಮ್ಮ ವೀಕ್ಷಕರಿಗೆ ಈ ಒಂದು ಮಠದ ಬಗ್ಗೆ ಸಂಪೂರ್ಣವಾಗಿ ತಿಳಿಸೋಣ ಅಂತೇಳಿ ಇವತ್ತು ನಿಮ್ಮ ಹತ್ರ ಬಂದಿದ್ವಿ. ನಮ್ಮ ಮತ್ತೊಮ್ಮೆ ನಿಮಗೆ ನಮ್ಮ ಚಾನಲ್ಗೆ ಸ್ವಾಗತ, ಸುಸ್ವಾಗತ.
ಆಯ್ತು.
ನಮ್ಮ ಭಕ್ತಾದಿಗಳಿಗೆ ಈ ದೇವರ ದರ್ಶನದ ಬಗ್ಗೆ, ದೇವರ ಶಕ್ತಿಯ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ವಿವರಣೆ ಕೊಟ್ಟರೆ ಭಕ್ತಾದಿಗಳು ಕೂಡ ಹುಡುಕುವ ಒಂದು ಪ್ರಯತ್ನದಲ್ಲಿದ್ದಾಗ ನಿಮ್ಮ ಮಠಕ್ಕೆ ಬಂದು ದೇವರ ದರ್ಶನವನ್ನು ಪಡಿಬೋದು, ಅದರ ಕೃಪೆಗೆ ಪಾತ್ರವಾಗಿದ್ದು ಈ ಮೂಲಕ ಹೇಳ್ಕೊಳ್ಳೆ.
ಹಾಂ,
ಸಂಕ್ಷಿಪ್ತವಾಗಿ ಒಂದು ಸ್ವಲ್ಪ ಡೀಟೇಲ್ಗಳು ಹೇಳಿ.
ಇದು ಚಿಕ್ಕಮಗಳೂರು ತಾಲೂಕು ಖಾಂಡ್ಯ ಹೋಬಳಿ ಬೊಗಸೆ ಗ್ರಾಮದ ಶ್ರೀ ಗುರು ಪರದೇಶಪ್ಪನವರ ಮಠ ಅಂತ. ಇದು ತುಂಬ ಒಂದು 500 ವರ್ಷದ ಇತಿಹಾಸ ಉಂಟು ಇದು. ಇವರು ಪರದೇಶಪ್ಪನವರು ಅಂತಂದರೆ ಇವರೊಂದು 5 ಜನ ಅಣ್ಣ ತಮ್ಮನವರು, ಪರದೇಶಪ್ಪನವರು ಮತ್ತು ನಿರ್ವಾಣಿಸಿದ್ರು, ಫಲಾರ್ಸಿದ್ರು, ಹಿರೇಕಾನ್ಸಿದ್ರು ಅಂತೇಳಿ ಇವರು 5 ಜನ ಅಣ್ಣ ತಮ್ಮನವರು. ಇವರೆಲ್ಲ ಹೀಗೆ ಇವರು ಬರ್ಬೇಕಾದ್ರೆ ಬೀರೂರು ಮಾರ್ಗವಾಗಿ ಬಂದರು ಅಂತ ಹೇಳ್ತಾರೆ. ಇವತ್ತು ಕೂಡ ಚಿತ್ರದುರ್ಗದ ಕೋಟೆ ಒಳಗಡೆನೂ ಸಮೇತ ಪರದೇಶಪ್ಪನವ್ರ ಗದ್ಗೆ ಅಲ್ಲಿದೆ, ಇವಾಗಲೂ ಕೂಡ ಇದೆ.
ಈಗಲೂ ಇದೆ ಅಲ್ಲಿ.
ಮತ್ತೆ ತುಮಕೂರು ಹತ್ರ, ತಿಪ್ಟೂರ್ ಹತ್ರ ಅಲ್ಲಿ ರಂಗನಾಥ ಸ್ವಾಮಿ ಬೆಟ್ಟ ಅಂತ ಇದೆ, ಅಲ್ಲೂ ಕೂಡ ಪರದೇಶಪ್ಪನವ್ರದ್ದು ಅಲ್ಲಿ ಐಕ್ಯ ಆಗಿದ್ದಾರೆ ಅಂತೇಳಿ ಅಲ್ಲೂ ಕೂಡ ಇವತ್ತು ಕೂಡ ಅಲ್ಲಿ ರಂಗನಾಥ ಸ್ವಾಮಿ ಬಲಭಾಗದಲ್ಲಿ ಪರದೇಶಪ್ಪನವ್ರ ಗದ್ಗೆ ಇದೆ.
ಹೌದು.
ಹೀಗೆ ಅವರು ಪ್ರವಾಸ ಮಾಡ್ಕೊಂಡು ಬರ್ತಾ ಬರ್ತಾ ಇದ್ದಂಗೆ ಅಲ್ಲಿ ಇವರಿಗೆ ತಮ್ಮ ದೂರಿಗೆಲ್ಲರಿಗೂ ಒಳ್ಳೆ ಕಡೆ ಒಂದು ಜಾಗವನ್ನು ಕೊಟ್ಟು ನಿರ್ವಾಣಿಸಿದ್ರು, ಫಲಹರಿಸಿದ್ರು ಮತ್ತು ವಿಸಗ್ನಿಸಿದ್ರು. ಹಿರೇಕಾನ್ಸಿದ್ರು ಒಳ್ಳೆ ಕಡೆ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಂಡು ಅವ್ರು ಕೂತ್ಕೊಂಡ್ರು.
ಅವರೆಲ್ಲ ಒಳ್ಳೊಳ್ಳೆ
ಇವ್ರು ನಾನು ಕಾಡಲ್ಲಿ ಹೋಗಿ ನಾನು ಕೂತು ತಪಸ್ ಮಾಡ್ತೀನಿ ಅಂತ ಹೇಳಿ ಬಂದ್ರಂತೆ. ಇವ್ರು ಬರ್ತಾ ಅಲ್ಲೇ ಪಕ್ಕದಲ್ಲೇ ಒಂದು ಪಾದಕಲ್ಲು ಅಂತ ಒಂದು ಕಲ್ಲಿದೆ, ಆ ಕಲ್ಲಲ್ಲಿ ಅವರು ಕೂತ್ಕೊಂಡು ಇವರ ಶಿಷ್ಯನಾಗಿ ರುದ್ರದೇವರು ಬಂದಿದ್ರಂತೆ. ಬರ್ಬೇಕಾದ್ರೆ ಈ ಗುಹೆ ಒಳಗಡೆ ಯಾರಿದ್ದಾರೆ ನೋಡ್ಕೊ ಬರೋದು ಅಂತಂದ್ರೆ, ಗುಹೆ ಒಳಗಡೆ ಇದ್ದಕ್ಕಂಥದ್ದು ಫಸ್ಟು ಇಲ್ಲಿ ದಳಬಾಯಿ ಅಂದರೆ ಕೆಂಚದೇವರು ಇದ್ರಂತೆ. ಆ ಕೆಂಚದೇವರು ಈ ರುದ್ರದೇವರ ಅವತಾರ ನೋಡಿದ್ದೆ ಎದ್ದು ಅಲ್ಲಿಂದ ಪಕ್ಕ ಎದ್ದು ಓಡೋದ್ರಂತೆ. ಅದಕ್ಕೆ ಹೇಳಿದ್ರಂತೆ, ನೋಡು ಈ ಅವ್ರನ್ನ ಕರೆದು ಬರೋಗು ಅಂತ ಹೇಳಿ. ಅವ್ರನ್ನ ಗುರುಗಳು ಹೋಗಿ ಹೇಳ್ತಿದ್ದಂಗೆ ಹೋಗಿ ಇವನು ರುದ್ರದೇವ್ರು ಹೋಗಿ ಕರ್ಕೊಂಬಂದ್ರಂತೆ. ಆಮೇಲೆ ಈ ಜಾಗ ನನಗೆ ಬಿಟ್ಕೊಡು, ನಿನಗೆ ನಾನು ವರ್ಷಕ್ಕೊಂದ್ಸಲ ಕರೆಸಿ ನಾನು ಇಲ್ಲಿ ಉತ್ಸವ ಮಾಡಿಸ್ತೀನಿ ಅಂಥೇಳಿ ಈ ದಳಬಾಯಿ ಕೆಂಚನಿಗೆ ವಾಗ್ದಾನ ಮಾಡಿರಂತೆ ಈ ಗುರುಗಳು. ಆಯಿತು ಅಂಥೇಳಿ ಅವರು ಅಲ್ಲೇ ತಪಸ್ಸಿಗೆ ಕೂತ್ಕೊಂಡ್ರು. ಇಲ್ಲಿಂದ 2 ಸಲ ನಾನು ಮುಡಿ ಎತ್ತಿ ಇಡ್ತೀನಿ, ಅಲ್ಲಿ ನೀನು ಗದ್ಗೆ ಆಗ್ಬೇಕು ಅಂತ. ಇಲ್ಲಿಂದ ಎತ್ತಿ ಇಲ್ಲಿ 1 ಕಿಲೋಮೀಟರ್ ದೂರದಾಗ ಇಟ್ಟಿದ್ದಾರೆ, ಅಲ್ಲೊಂದು ಗದ್ಗೆ ಆಗಿದೆ. ಅಲ್ಲಿಂದ ಎತ್ತಿ ಬಾಳೆಕಪ್ಪ ಅಂತ ಇದೆ, ಆ ಬಾಳೆಕಪ್ಪದಲ್ಲಿ ಇಟ್ಟಾಗ ಅಲ್ಲಿ ಅದೊಂದು ಗದ್ಗೆ ಆಯಿತು. ಅಲ್ಲಿ ಯಾವಾಗಲೂ ನಾವು ವರ್ಷಕ್ಕೊಂದು ಅಲ್ಲಿ ಅವರಲ್ಲೇ ತಪಸ್ಸಿಗೆ ಕೂತ್ಕೊಂಡ್ರು, ಇವ್ರು ಇಲ್ಲೇ ಕೂತ್ಕೊಂಡ್ರು. ತಪಸ್ಸಾಗ್ತಾ ಆಗ್ತಾ ಇದ್ದಂಗೆ ಪಕ್ಕದಲ್ಲೇ ಕೋಡ್ಗಲ್ ಗಂಗಮ್ಮನವ್ರು ಅಂತ ಜನಿಸಿದ್ದಾರೆ. ಆಮೇಲೆ ಇಲ್ಲಿ ಪಕ್ಕದ ಊರಲ್ಲಿ ಒಂದು ಗುಂಡಿ ಅಂಬಳ ಅಂತ, ಆ ಗುಂಡಿ ಅಂಬಳ ಒಂದು ಊರಲ್ಲಿ ಪ್ರತಿನಿತ್ಯ ದನ ಮನೆ ಈಗ ಹಸು ಎಲ್ಲ ಹಾಲು ಕರ್ಕೊಂಡು ಮನೆ ಈಗ ಬಿಟ್ಟು ಕಾಡಿಗೆ ಹೊಡ್ಕೊಂಡು ಬರ್ಬೇಕಾದ್ರೆ ತನ್ನಷ್ಟಕ್ಕೆ ತಾನೇ ಈ ಲಿಂಗಕ್ಕೆ ಇವರು ಗುರುಗಳು ಪೂಜೆ ಕೂತಿರಲ್ಲ, ಆ ಕೂತ ಟೈಮಲ್ಲಿ ತನ್ನಷ್ಟಕ್ಕೆ ತಾನೇ ಬಂದು ಲಿಂಗಕ್ಕೆ ಹಾಲು ಕೊಡೋದು.
ಆಮೇಲೆ ಈ ದನ ಕಾಯ ಹುಡುಗರು ಏನು ಹಸು ಒಂದು ಇಲ್ಲಿಗೆ ಅಲ್ಲಿಗೆ ಯಾವಾಗಲೂ ಪಾಠ ಆಗಿದೆಯಲ್ಲ, ಇಲ್ಲಿಗೆ ಎಲ್ಲಿಗೆ ಹೋಗುತ್ತೆ ನೋಡ್ಬೇಕು ಅಂತ ದನ ಕಾಯ ಹುಡುಗರು ಬಂದಿದ್ದಾರೆ. ಸೀದಾ ಬರ್ಬೇಕು, ಇದೇ ದೊಡ್ಡಿ ಕಲ್ಹರ ಅಂದ್ರೆ ಇದೇ ಹೆಸರು. ಈ ದೊಡ್ಡಿ ಕಲ್ಹರಿಗೆ ದನ ತಂದು ಹೊಡೆಯೋದು, ಆ ದನ ಕಾಯ ಹುಡುಗರು ಊರಿಗೆ ಬರ. ಆಮೇಲೆ ಆ ಗುರುಗಳು ಕರ್ಕೊಂಡೋಗಿ ಕೇಳಿದ್ರು, ಅಲ್ಲಿ ಹೋಗಿ ಹಸು ಹೋಗಿ ನೋಡ್ತಾ ಇದೆ, ಹಾಲು ಕೊಡ್ತಾ ಇದೆ. ಆಮೇಲೆ ಗುರುಗಳನ್ನೇ ಇವರು ಜೋರು ಮಾಡಿದ್ದಾರೆ, ಇದು ಹಸು ನಮ್ದಿದು, ತುಂಬ ಬೆತ್ತ ಬಿದಿರು ಇತ್ತಂತ ಹಿಂದೆ ಇಲ್ಲಿ ಆ ಟೈಮಲ್ಲಿ.
ಹ್ಮ್ ಹ್ಮ್
ಈ ಬಿದಿರೊಳಗೆಲ್ಲ ಮುಳ್ಳೊಳಗೆಲ್ಲ ನುಗ್ಗಾಡ್ಬೇಕು, ಈ ಹಸು ಇಲ್ಲಿ ಪಾಠ ಮಾಡ್ಕೊಂಡಿದ್ದಲ್ಲ ಅಂದ. ನೋಡ್ರಪ್ಪ, ನನ್ನ ಹೆಸರು ಹೇಳಿ ಇಲ್ಲಿ ಬಿಚ್ಚಿ ಹೊಡೀರಿ ಹಸುನ, ನಿಮಗೆ ಬರುತ್ತೆ ಹೋಗಿ ಅಂತ. ಓ, ನೀವು ಎಲ್ಲರೂ ಹಸು ಏನಾರು ಹುಲಿ ಗಿಲಿ ಯಾವ್ದಾರು ಹಿಡ್ಕೊಂಡ್ ತಿಂದ್ರೆ ನೀವು ಕೊಡ್ತೀರಿ ಅಂತ ಅವ್ರ ಕೈಲಿ ಆವಾಜ್ ಹಾಕಿದ್ದಾರೆ. ಆ ನಂತರದಲ್ಲಿ ಅವರು ತಂದು ದನ ತಂದು ಹೊಡೆಯೋದು, ಕಲ್ಲಲ್ಲಿ ಹೋಗಿ ಈ ಕಡೆ ಮಲ್ಗಾರಂತೆ. ದನ ಒಂದು ದಿವಸ ಏನು ಮಾಡಿದ್ರು ಗುರುಗಳ ಹತ್ರ, ಇವ್ರು 4 ಗಂಟೆ ಆದ್ರು ಇವ್ರು ದನ ಇವ್ರಿಗೆ ಎಚ್ಚರ ಆಗಿಲ್ಲ. ಗುರುಗಳು ಹೇಳಿರಂತೆ ಅವ್ರನ್ನ, ಎಲ್ಲ ಮನೆಗೆ ಹೋಗಿ ಆಗಿದೆ, ಮನೆ ಅಲ್ಲಿ ಹೋಗಿ ನೋಡ್ಬೇಕಾದ್ರೆ ದನ ಕಾಯಿ ಹುಡುಗರು ಬಂದಿಲ್ಲ. ಆಮೇಲೆ ದನ ಕಾಯಿ ಹುಡುಗರು ಹೋಗಿದ್ದಾರೆ. ನಂತರದಲ್ಲಿ ದಿವಸ ತಂದು ದನ ತಂದು ಕಲ್ಲಿಗೆ ಹೊಡೆಯೋದು, ಈ ಕಡೆ ಬಿಟ್ಕೊಳೋದು, ಕಲ್ಲಲ್ಲಿ ಹೋಗಿ ಮಲಗೋದು, ಇದೇ ಥರ ಮಾಡ್ತದೆ. ಆಮೇಲೆ ಗುರುಗಳು ಒಂದು ದಿವಸ ಕರೆದ್ರಂತೆ, ನೋಡ್ರಪ್ಪ ನನಗೆ ಸ್ವಲ್ಪ ಕೆಲಸಗಳಾಗಬೇಕು, ಮಾಡಿಕೊಡಿ, ನಿಮ್ಗೆ ಏನು ಬೇಕಾದನ್ನು ನಾನು ಕೊಡ್ತೀನಿ, ಭಸ್ಮ ಎತ್ತಿ ಕೊಟ್ಬಿಟ್ರೆ ಅವ್ರು ಏನು ಬಯಸ್ಕೊಂಡಾರೋ ಅದಾಗದಂತೆ. ಆ ದನ ಕಾಯ ಹುಡುಗರ ಕೈಲಿ ಇವಾಗ ಏನು ದೇವಸ್ಥಾನ ಇದೆ ಈ ಕಡೆ ಜೀರ್ಣೋದ್ಧಾರ ಮಾಡಿದ್ವಿ, ಅದನ್ನು ದನ ಕಾಯ ಹುಡುಗರ ಕೈಯಿಂದಲೇ ಅದನ್ನು ಜೀರ್ಣೋದ್ಧಾರ ಮಾಡಿಸಿ, ಮತ್ತು ನಂತರದಲ್ಲಿ ಇಲ್ಲೇನೇನು ಮೂರ್ತಿಗಳಿದೆ ವಿಗ್ರಹಗಳನ್ನು ದನ ಕಾಯ ಹುಡುಗರ ಕೈಲೇ ಕೆತ್ತಿಸಿರೋದು ಆಗಿನ ಕಾಲದಲ್ಲಿ. ಆಮೇಲೆ ಮತ್ತೆ ನೀವು ನಮಗೂ ಏನು ಕೇಳಿದ್ರು ಹಾಗೇನೆ ಬಿಟ್ಟಿಲ್ಲ, ನೀವು ಕೊಟ್ಟಿದ್ದೀರಾ, ನಮ್ಮ ಕೈಲಾದ ಕೆಲಸ ನಾವು ಮಾಡಿಕೊಟ್ಟಿದ್ದೀವಿ, ನೀವು ಇಲ್ಲಿವ್ರಿಗೆ ಯಾರು ಅಂತ ಹೇಳಲಿಲ್ವಲ್ಲ ಅಂತ ದನಕಾಯ ಹುಡುಗ ಆ ಗುರುಗಳನ್ನ ಕೇಳಿರೋದು. ಅವಾಗ ನಾನೊಬ್ಬ ಪರದೇಶಿ ಅಂತ ಹೇಳ್ಬಿಟ್ಟು ಆ ಗವಿ ಒಳಗಡೆ ಐಕ್ಯ ಆದರು. ಪರದೇಶಿ ಹೋಗಿ ಪರದೇಶಪ್ಪನ ಮಠ ಅಂತ ಹೇಳಿ ಹೆಸರು ಬಂತು.
ದನ ಕಾಯೋ ಹುಡುಗರಿಂದನೇ ಈ ಹೆಸರು ಪ್ರದೇಶ ಮಾಡಿ ಬನ್ನಿ.
ಹೆಸರು ಪರದೇಶಪ್ಪನ ಮಠ ಅಂತ. ನಂತರ ಕೋಡ್ಗಲ್ ಗಂಗಮ್ಮನವರು ಅಂತ ಹೇಳಿ, ಅವರು ಗಂಗಮ್ಮನವರು ಫಸ್ಟು ದೇವಸ್ಥಾನದ ಬಲಭಾಗದಲ್ಲೇ ಜನನ ಆಗಿರ್ತಕ್ಕಂಥದ್ದು. ಅವರಿಗೆ ಗುರುಗಳು ಹೇಳಿರಂತೆ, ನಿನಗೆ ಎತ್ತರವಾಗಿರ್ತಕ್ಕಂಥ ಸ್ಥಳ ಕೊಡ್ತೀನಿ, ತೋರಿಸ್ತೀನಿ, ಅಲ್ಲಿ ಹೋಗಿ ಜನಿಸ್ಬೇಕು ನೀನು, ನಾನು ವರ್ಷಕ್ಕೊಂದ್ಸಲ ಇಲ್ಲಿ ಕರ್ಸಿ ನಾನು ನಿನ್ನ ಬರ್ತೀನಿ ಅಂತ ಹೇಳ್ಕೊಂಡು ಗುರುಗಳು ಅವರಿಗೆ ಭಾಷೆಯನ್ನು ಕೊಟ್ಟರಂತೆ. ಅದೇ ಪ್ರಕಾರದಲ್ಲಿ ಅವರು ಗುರುಗಳು ಇಲ್ಲಿಂದ ಇಲ್ಲಿ ಸಿದ್ದಾಪುರ ಅಂತ ಇದೆ, ಅಲ್ಲಿಂದ ಮೇಲ್ಗಡೆ ಗಂಗಮ್ಮನಗಿರಿ ಅಂತ, ಅಲ್ಲಿ ಪಂಚಲಿಂಗೇಶ್ವರ ಅಂತ ಒಂದೇ ಲಿಂಗದಲ್ಲಿ 5 ಲಿಂಗಗಳು ಉಂಟು. ಅಲ್ಲಿಂದ ಮೇಲೆ ಮತ್ತೆ 1.5 ಕಿಲೋಮೀಟರ್ ಮೇಲೆ ಹೋಗ್ಬೇಕು. ಅಷ್ಟು ಹತ್ರದಲ್ಲಿ ಅವರು ಗಂಗಮ್ಮನವರು ಜನಿಸಿದ್ದಾರೆ ಅಲ್ಲಿ. ಅಲ್ಲಿಂದ ನಾವು ವರ್ಷಕ್ಕೊಂದ್ಸಲ ವಾದ್ಯ ಸಮೇತ ಹೋಗಿ ಗಂಗಮ್ಮನವ್ರನ್ನ ಕರ್ಕೊಂಬಂದು ಇಲ್ಲಿ ಪರದೇಶಪ್ಪನವ್ರ ಜೊತೆ ಇಟ್ಟು ರಥೋತ್ಸವ ಮಾಡಬೇಕು. ಮತ್ತೆ ಪುನಃ ಇಲ್ಲಿ ಬಾಳೆಕಪ್ಪದಿಂದಲೂ ಸಹ ದಳಬಾಯಿ ಕೆಂಚನ್ನು ಕರೆಸಿ ಉತ್ಸವ ಮಾಡಿಸಿ ಕಳಿಸ್ತೀವಿ. ಇದೇ ಜಾತ್ರೆ ಆಗಂತ ಸ್ಥಳ ಇದು. ಇಲ್ಲೆಲ್ಲ ಜಾಸ್ತಿಯಲ್ಲಿ ಬಂದಂಥ ಭಕ್ತರಿಗೆಲ್ಲ ದಾಸೋಹದ ವ್ಯವಸ್ಥೆ ಇರುತ್ತದೆ ಇಲ್ಲಿ.
ಊಟ ಇರುತ್ತೆ, ಊಟ ಇರುತ್ತೆ.
ಊಟ ಪ್ರತಿನಿತ್ಯನೂ ಊಟನೇ. ಯಾವುದೇ ಥರದ್ದು ಇಲ್ಲಿ ಏನೇ ನಾವು ಒಂದು ಮಾಡಿರೋ ಕೂಡ ಅವ್ರ ಹತ್ರ ನಾವು ಯಾವುದೇ ಥರದ್ದು ಹಣವನ್ನು ಇವತ್ತಿಗೂ ಕೂಡ ತಗೊಳಲ್ಲ. ಅವ್ರ ಕೈಲಿದ್ದಂಥದ್ದನ್ನ ಕೊಟ್ಟು ಹೋಗ್ತಾರೆ. ನಾವು ಮಾಡಿದ್ರೆ ಅದಕ್ಕೆ ತಕ್ಕ ಕೊಟ್ಟು ಹೋಗ್ತಾರೆ, ಬಿಟ್ಟರೆ ನಾವು ಯಾವತ್ತೂ ಅಷ್ಟು ಚಾರ್ಜ್ ಗಿರ್ಜ್ ಆಗಲಿ ಯಾವುದೋ ಥರದ್ದು
ಯಾವುದೇ ಸೇವೆಗೆ ಅಂತ ಪ್ರೈಸ್ ಹಾಕೇ ಇಲ್ಲ, ಹಾಕೇ ಇಲ್ಲ.
ಸೇವೆಗೆ ಅಂತೇಳಿ ಯಾವುದೂ ಇಲ್ಲ, ಮಾಡಲ್ಲ. ಅವರಾಗೆ ಭಕ್ತಿಯಿಂದಲೇ ನಾವು ಕೇಳೋಕ್ಕಿಂತ ಮೊದಲೇ ಜಾಸ್ತಿನೇ ಕೊಟ್ಟು ಮಾಡಿ ಹೋಗ್ತಾರೆ. ಬಿಟ್ಟರೆ ಇಲ್ಲಿಗೆ ಕರೆಂಟ್ ಇಲ್ಲ, ರೋಡಿನ ವ್ಯವಸ್ಥೆ ಇಲ್ಲ, ಭಾಳ ತುಂಬ ದೂರ ಇದೆ.
ದೂರ ಇದೆ ಸರ್. ಎಷ್ಟು ಕಿಲೋಮೀಟರ್ ಇದೆ ಸರ್ ಸಿಟಿಯಿಂದ, ಮೇನ್ ರೋಡಿಂದ?
ರೋಡಿಂದ ಒಂದು 7 ಕಿಲೋಮೀಟರ್ ಇದೆ, 7 ಕಿಲೋಮೀಟರ್ ಇದೆ.
7 ಕಿಲೋಮೀಟರ್ ಬಟ್ ಆದ್ರೂ ಭಕ್ತರು ಬಂದೇ ಬರ್ತಾರೆ
ಭಕ್ತರು ಬಂದೇ ಬರ್ತಾರೆ. ಅಮಾವಾಸ್ಯೆ ಹುಣ್ಣಿಮೆ ಪೂಜೆಯಲ್ಲಿ ಡೈಲಿ ಒಂದು ಅಮಾವಾಸ್ಯೆ ದಿವಸ ಒಂದು 500 ಜನ ಇರ್ತಾರೆ.
ಯಾವಾಗಲೂ, ಪ್ರತಿ ಅಮಾವಾಸ್ಯೆಗೆ ಇರ್ತಾರೆ.
ತುಂಬಾ ದೂರದಿಂದ ಎಲ್ಲ ಬರ್ತಾರೆ. ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಗೂ ತುಂಬಾ ವಿಶೇಷವಾಗಿ ಪೂಜೆ. ಏನಪ್ಪಾ ಅಂತಂದ್ರೆ ಸ್ವಾಮಿ ಕೂತಿರೋದು ದಕ್ಷಿಣ ಮುಖವಾಗಿ.
ಹ್ಮ್ ಹ್ಮ್
ದಕ್ಷಿಣ ಮುಖವಾಗಿ ಇರ್ತಕ್ಕಂಥ ದೇವರನ್ನ ಹೋಗಿ ದರ್ಶನ ಮಾಡಿದ್ದೆ ಉಂಟಾದ್ರೆ 5 ಅಮಾವಾಸ್ಯೆಲಿ ಅವ್ರು ಏನಾದ್ರು ಒಂದು ಕೆಲಸ ಈಡೇರ್ಬೇಕು. ಈಗ ಕೆಲವರು ಓದಿರ್ತಾರೆ, ಕೆಲಸ ಸಿಕ್ಕಿರಲ್ಲ, ಕೆಲವರು ಮದುವೆ ಆಗಿರಲ್ಲ, ಮತ್ತೆ ಕೆಲವರಿಗೆ ಮದುವೆ ಆಗಿರುತ್ತೆ, ಮಕ್ಕಳಾಗಿರಲ್ಲ. ಇವತ್ತಿನ ಇದ್ರಲ್ಲಿ ಹಲವಾರು ಸಮಸ್ಯೆಗಳು ಇರ್ತವೆ. ಅಂತ ಸಮಸ್ಯೆಗಳಿಗೆಲ್ಲ ಪ್ರತಿಯೊಂದಕ್ಕೂ ಸಹ ಇಲ್ಲಿ ಪರಿಹಾರ ಉಂಟು.
ಅದೇ ಭಕ್ತಾದಿಗಳು ಅವರ ಇಷ್ಟಾದ ಸಿದ್ಧಿ ಆದ್ಮೇಲೆ ಬಂದೇ ಬರ್ತಾರೆ, ಬಂದೇ ಬರ್ತಾರೆ ಬರ್ತಾರೆ ಬರ್ತಾರೆ.
ಬಂದೇ ಬರ್ತಾರೆ, ಬಂದೇ ಬಂದೇ ಬರ್ತಾರೆ.
ಸೊ ಇಲ್ಲಿ ಕೆಂಡ ಎಲ್ಲ ನಡೆಯುತ್ತೆ ಸರ್ ನಿಮ್ಮಲ್ಲಿ?
ಆ ಕೆಂಡ ನಡೆಯುತ್ತೆ, ಆ ಕಲ್ಲತ್ರ ಅಲ್ಲಿ ಕೆಂಡ ನಡೆಯುತ್ತೆ.
ಹಾ
ರಥೋತ್ಸವ ಇಲ್ಲಿ ಹೋಗಿ ಒಂದು ರೌಂಡ್ ಬರುತ್ತೆ, ಮತ್ತೆ ನಂತರದ ಕೆಂಡ ಹಾಕಿ ಕೆಳಗಡೆ ಬಂದು ಆ ದಳಬಾಯಿ ಅಂತ ಹೇಳಿದ್ರಲ್ಲ ಕೆಂಚ ದೇವರದು, ಅದರದ್ದು ಇಲ್ಲಿ ಬೇಟೆ ಮನೆ ಅಂತ ಆಡ್ತೀವಿ. ಅದರದ್ದು ಆಡಿಸಿ ನಂತರದಲ್ಲಿ ಇಲ್ಲಿ ದಾಸಭೋಗ ನಡೆಯುತ್ತೆ. ದಾಸಭೋಗ ನಡೆದು ಆಮೇಲೆ ಸ್ವಾಮಿ ಉತ್ಸವ ಕೆಳಗಡೆ ಕ್ಷೇತ್ರಕ್ಕೆ ಸನ್ನಿಧಿಗೆ ಅಲ್ಲಿ ಹೋಗ್ತದೆ. ಆಮೇಲೆ ನಂತರ ಬಂದ ಭಕ್ತಾದಿಗಳಿಗೆಲ್ಲ ಹಣ್ಣು ಕಾಯಿ ತೀರ್ಥ ಪ್ರಸಾದ ನಡೀತದೆ.
ಹಾ ಅಂದ್ರೆ ನೀವು ಎಷ್ಟನೇ ಜನರೇಷನ್ ಸರ್ ಈ ದೇವಸ್ಥಾನವನ್ನು ನೋಡ್ಕೊಂತಾ ಇರೋರು?
ಇವಾಗ ನಾನು ನೋಡ್ತಾ ಇರೋದು ಆರನೇ ಜನ.
6ನೇ ಜನರೇಷನ್ ಅವರು.
ಹೌದೌದು,
ಸೊ ಇದಕ್ಕೆಲ್ಲ ದಾಖಲೆ ಇತಿಹಾಸಗಳೆಲ್ಲ ಇದೆ ಸರ್?
ಎಲ್ಲ ಉಂಟು, ಎಲ್ಲ ಇದೆ.
ಇದೆ ಇದೆ.
ಹಾಂ
ಸೊ ನೀವು ಈ ಕಾರ್ಯವನ್ನ ಸರ್ ದೇವರ ಸೇವೆಯನ್ನು ಮಾಡ್ತಾ ಇದ್ದೀರಾ.
ಹಾಂ.
ಸೊ ಭಕ್ತಾದಿಗಳು ಯಾವ ತರ ರೆಸ್ಪಾನ್ಸ್ ಇದೆ ಸರ್ ಇವಾಗ?
ಇಲ್ಲಿ ಆದಷ್ಟು ನಮಗೆ ಭಕ್ತಾದಿಗಳು ಸಹ ಸಹಕಾರವನ್ನು ನೀಡ್ತಾರೆ. ಆದ್ರೆ ಇಷ್ಟೊಂದು ಹಿಂದೆ ಬಹಳ ಸಮಸ್ಯೆನೂ ಇತ್ತು, ಇಷ್ಟೊಂದು ಇಂಪ್ರೂವ್ ಇರಲಿಲ್ಲ. ಮುಂದೆ ಮುಂದೆ ಬರ್ತಾ ಬರ್ತಾ ಜನಗಳು ಸಹಕಾರದಿಂದ ಇಷ್ಟೊಂದು ಇಂಪ್ರೂವ್ ಆಗಿದೆ ಇವಾಗಲೂ ಕೂಡ. ನಂತರದಲ್ಲಿ ಬಂದು ಭಕ್ತಾದಿಗಳಿಗೂ ಸಹ ಅದೇ ರೀತಿಯೇ ಒಳ್ಳೇದು ಆಗಿದೆ. ಇದು ಕೂಡ ಇಲ್ಲಿ ರಥೋತ್ಸವ ಆಗುತ್ತೆ ಇಲ್ಲಿ ಜಾತ್ರೆಯಲ್ಲಿ, ಅಂದ್ರೆ ಯುಗಾದಿ ಕಳೆದು 9 ದಿನಕ್ಕೆ. ಅದು ಕೂಡ ಭಕ್ತಾದಿಗಳೇ ಸಹ ಮಾಡಿಸಿರೋದು. ಹಿಂದೆ ಇಲ್ಲಿ ಒಬ್ಬರು ಪಟ್ಟಸ್ವಾಮಿಯರು ಅಂತ ಇದ್ರು, ಅವರು ಒಂದು ಸಲ ಮಾಡಿಸಿದ್ರು ತೇರು. ಅದು ಹೋದ ನಂತರದಲ್ಲಿ ಇಲ್ಲೇ ನಮ್ಮ ಪಕ್ಕದ ಗ್ರಾಮದ ಬಿಳುಗೊಳದ ಎಸ್.ಎ. ಅಜಯಗೌಡರು ಅಂತ ಹೇಳಿ ಅವರು ಸಹ ಇದನ್ನ ತೇರನ್ನ ಅವರು ಹೊಸದಾಗೆ ಮಾಡಿಸಿ ಅರ್ಪಣೆಯನ್ನ ಮಾಡಿರ್ತಕ್ಕಂಥದ್ದು. ಇದು ಯುಗಾದಿ ಕಳೆದು 9ನೇ ದಿನಕ್ಕೆ ಸೋಮವಾರ ಮಂಗಳವಾರನೇ ಇಲ್ಲೇ ರಥೋತ್ಸವ ನಡೀತದೆ.
ಇದೇ ರಸ್ತೆಯಲ್ಲಿ ಹೋಗುದು, ಇದೇ ರಸ್ತೆಯಲ್ಲಿ.
ಇದೇ ರಸ್ತೆಯಲ್ಲೇ ರಥೋತ್ಸವ ಒಂದು ರೌಂಡ್ ಹಿಂಗೆ ಬಂದು ಅಲ್ಲಿ ಕೆಂಡ ಆಗುತ್ತೆ, ಇಲ್ಲೇ ಕೆಂಚಮಣಿ ಸಹ ಇಲ್ಲೇ ಆಗುತ್ತೆ.
ಹಾ
ಬಂದ ಭಕ್ತಾದಿಗೂ ಇಲ್ಲೇ ಊಟ ಸಹ ನಡೀತದೆ.
ಸರ್, ನೀವು ಭಕ್ತಾದಿಗಳು ಹುಣ್ಣಿಮೆ ಅಮಾವಾಸ್ಯೆಗೆ ಮತ್ತು ಯುಗಾದಿ ಆದ ಎಷ್ಟು ದಿನಕ್ಕೆ ಬರುತ್ತೆ ಸರ್ ಇದು?
ಯುಗಾದಿ ಕಳೆದು 9 ದಿನಕ್ಕೆ, 9 ದಿನಕ್ಕೆ.
9 ದಿನಕ್ಕೆ ಇರುತ್ತೆ. ಸೊ ಅದಕ್ಕೆಲ್ಲ ಅಡ್ವರ್ಟೈಸ್ ಏನಾದ್ರು ಇದೆಯಾ ಸರ್ ಅಥವಾ ಗೊತ್ತಾಗುತ್ತೆ ಜನಗಳಿಗೆ?
ಇದೆ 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 ಇದೆ.
ಓಕೆ, ಜನಗಳನ್ನು ಸಂಪರ್ಕ ಮಾಡ್ಬೋದು ಮಾಡ್ಬೋದು.
ಮಾಡ್ಬೋದು, ಹೌದು ಮಾಡ್ಬೋದು. ವಿಶೇಷ ಅಂದರೆ ಇಲ್ಲಿ ಸುಮಾರು ಒಂದು ಈ ಮಠಕ್ಕೆ 68 ಹಳ್ಳಿ ಗ್ರಾಮ ಸೇರುತ್ತೆ. ಆ 68 ಹಳ್ಳಿ ಗ್ರಾಮದಲ್ಲೂ ಕೂಡ ಏನೇ ಒಂದು ಅಲ್ಲಿ ಹಬ್ಬ ಸುಗ್ಗಿ ಹರಿದಿನಗಳು ಮಾಡೋದಾದ್ರೆ ಇಲ್ಲೇ ಸಹ ಬಂದು ಅವರು ತೀರ್ಥ ಪ್ರಸಾದ ತಗೊಂಡೋಗ್ಬೇಕು. ಯಾಕೆ ಅಂತಂದ್ರೆ ಇಲ್ಲಿ ರಥೋತ್ಸವ ಇಲ್ಲಿ ಯಾಕೆ ಬರುತ್ತೆ ಅಂತಂದ್ರೆ ಅಷ್ಟು ಬೌಂಡ್ರಿ ಒಳಗಡೆನೂ ಸಹ ಈ ಏನು 68 ಹಳ್ಳಿ ದೇವಸ್ಥಾನದಲ್ಲಿ ದೇವತೆಗಳಿದಾವೆ ಅವೆಲ್ಲವೂ ಮೂಲ ಗದಿಗೆ ಒಂದೊಂದು ಗದಿಗೆ ಉಂಟು ಇಲ್ಲಿ.
ಇಲ್ಲುಂಟು, ಈಗಲೂ ಉಂಟು, ಈಗಲೂ ಉಂಟು.
ಈಗಲೂ ಉಂಟು, ಈಗಲೂ ಉಂಟು.
ಮತ್ತೆ ಇದು ಇಲ್ಲೇ ಗ್ರಾಮಸ್ಥರು ನಡ್ಕೊಂತಾರೆ, ಅದಕ್ಕೆ ನಡ್ಕೊಂತಾರೆ.
ಎಲ್ಲ ಗ್ರಾಮಸ್ಥರು ನಡ್ಕೊಂತಾರೆ.
ಸೊ ಬರೀ ಗ್ರಾಮಸ್ಥರು ಮಾತ್ರ ಬರ್ತಾರೆ, ಆಚೆ ಕಡೆಯಿಂದ ಬರ್ತಾ ಇದ್ದಾರೆ ಸರ್?
ಇಲ್ಲ, ತುಂಬಾ ದೂರದಿಂದ ಎಲ್ಲ ಬರ್ತಾರೆ, ಹೊರಗಡೆಯಿಂದೆಲ್ಲ ಬರ್ತಾರೆ.
ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಬಟ್ ಇನ್ನೂ ಅಷ್ಟೊಂದು ಬೆಳಕಿಗೆ ಬಂದಿಲ್ಲ ಅಷ್ಟೇ.
ಬಂದಿಲ್ಲ,
ಆಮೇಲೆ ನೀವು ಯಾವುದೇ ರೀತಿ ಅಡ್ವರ್ಟೈಸ್ ಮಾಡಿಲ್ಲ, ಹಾಗಾಗಿ ಗೊತ್ತಾಗಿಲ್ಲ.
ಮಾಡಿಲ್ಲ. ಹಾಗೆ ಜನಗಳಿಂದ ಗೊತ್ತಾಗಿ ಇಷ್ಟು ಜನ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಆದರೆ ಇಲ್ಲಿ ರೋಡಿನ ವ್ಯವಸ್ಥೆ ಇದ್ರೆ ಇನ್ನೂ ತುಂಬಾ ಜನ ಬರ್ತಾರೆ. ಆಮೇಲೆ ಅದು ಬೆಣ್ಣೆಕಲ್ಲು ಅಂತ ನೋಡಿ ಅಲ್ಲಿ ಕಾಣಿಸುತ್ತೆ ನೋಡಿ, ಅಲ್ಲಿ ಅವರು ಸಿದ್ದೇಶ್ವರ ಸ್ವಾಮಿಯಲ್ಲಿ ಕೂತು ಅಲ್ಲಿ ತಪಸ್ ಮಾಡಿ ಬಂದಂತ ಜಾಗ.
ಹ್ಮ್ ಹ್ಮ್
ಅಲ್ಲಿ ಸಹ ಅಲ್ಲಿ ಬಹಳ ವಿಶೇಷವಾಗಿದೆ. ಅಲ್ಲಿ
ಸೊ ಕಲ್ಲು ಹಾಗೆ ನಿಂತಿದೆ ಸರ್ ಅದು.
ಆ ಕಲ್ಲು ಹಾಗೆ ನಿಂತಿರೋ ಸುಮಾರು ಕೆಳಗಡೆ ಒಂದು 3000 ಅಡಿ ತಗ್ಗಿದೆ ಅರೆ ಕಲ್ಲದು. ಆ ಅರೆ ಕಲ್ಲು ಅಡಿ ನಿಂತಿರೋದು.
ಹಾಂ ಹಾಂ.
ಅಡಿ ನೀವು ಬೆಳಕು ಬಗ್ಗೆ ನೋಡಿ ಬೆಳಕು ಕಾಣಿಸುತ್ತೆ.
ಸೊ
ಆ ಕುಂತಿ ಪಾಂಡವರು ವನವಾಸ ಮಾಡಿರ್ತಕ್ಕಂಥ ಜಾಗ ಅದು ಹಿಂದೆ.
ಓಕೆ ಓಕೆ
ಹಿಂದೆ ಏನು ಹೇಳ್ತಾರೆ ಅಂದ್ರೆ ಅಲ್ಲಿ ಪಕ್ಕದಲ್ಲಿ ಒಂದು ಕುಂತಿ ಕಲ್ಲು ಅಂತ ಇದೆ. ಕುಂತಿ ಬೆಣ್ಣೆ ಕಡಿದು ಮಜ್ಜಿಗೆ ಕಡಿದು ಬೆಣ್ಣೆ ಮುದ್ದೆ ಮಾಡಿ ಇಟ್ಟಿದ್ರಂತೆ. ಆ ಬೆಕ್ಕು ಅದನ್ನ ತಿನ್ನಕ್ಕೆ ಅಂತ ಬಂದಾಗ ಅದು ಪಕ್ಕದ ಇದಕ್ಕೆ ಉರುಳು ಬಂದು ಅಲ್ಲಿ ಕಲ್ಲಾಗಿದೆ ಅಂತ ಹೇಳ್ತಾರೆ, ಬೆಣ್ಣೆ ಕಲ್ಲು ಅಂತ ಹೇಳ್ತಾರೆ.
ಬೆಣ್ಣೆ ಕಲ್ಲು ಅಂತ. ಸಂಪಿಗೆ ಮರ ನೋಡಿದ್ರೆ ತುಂಬಾ ಹಳೆ ಸಂಪಿಗೆ ಮರ ಇದು.
ಹೌದು, ಬಹಳ ಹಿಂದಿಂದು.
ಇದಕ್ಕೆ ಸಾಮಾನ್ಯ ಒಂದು 200-300 ವರ್ಷ ಹತ್ರ ಆಗಿರ್ಬೋದು.
ಇಲ್ಲಿ ಜಾಸ್ತಿ ಆಗಿದೆ. ಇದೊಂದು 350 ವರ್ಷದ ಮರ ಅಂತ ಹೇಳಾರ, ಅವಾಗಿಂದೆಲ್ಲ ಹೇಳ್ತಾ ಬರ್ತಾರೆ ಎಲ್ಲರೂ ಒಬ್ಬೊಬ್ಬರು. ಅಲ್ಲಿ ಪಕ್ಕದಲ್ಲೇ ಅಲ್ಲೇ ಒಂದು ವಸ್ಭೂತ ಅಂತ ಅಂದ್ರೆ ಇದು ನಮ್ಮ ಹಿಂದೆ ಇಲ್ಲಿ ಬಹಳ ದನ ಇತ್ತು ಮಠದಲ್ಲಿ.
ಹಾ. ಹ್ಮ್.
ಆ ದನಗಳನ್ನ ಈ ದೇವತೆ ಕಾಯದಂತೆ.
ಹಾ.
ದನ ಬಿಚ್ಚುವ ಹಾಲು ಕರೆದು ದನ ಬಿಟ್ಟು ಹೊಡೆದ್ಬಿಟ್ರೆ, ಇದಕ್ಕೆ ಹೆಸರು ಹೇಳಿ ಹೊಡೆದ್ಬಿಟ್ರೆ ಆಮೇಲೆ ಹೋಗಿ ಮತ್ತೆ ದನ ಬಂದ ತಕ್ಷಣ ಇದು ಬಂದು ಇಲ್ಲಿ ಕೂ ಅಂತ ಹೇಳೋದಂತೆ, ದನ ಎಲ್ಲ ಬಂದಿದಾವೆ ಕಟ್ಟಿಗೆಳಿ ಅಂತ. ಅದ್ರಲ್ಲಿ ಯಾರೋ ಒಬ್ರು ಏನೋ ತಮಾಷೆಗೆ ಏನಂದ್ರಂತೆ, ಒಳ್ಳೆ ಹಸು ಇದ್ದದ್ದಂಥದ್ದು, ಒಂದು ಹಸು ಬಂದಿಲ್ಲ ಅಂತಂದ್ರಂತೆ. ಅದು ಬೆಳಿಗ್ಗೆ ಹೊತ್ತಿಗೆ ಬರುತ್ತೆ ಅಂತಂದು. ಅದು ಅದು ಹಸು ಅದೇನಾಗಿದೆ, ಇವು ಎಲ್ಲ ಕಟ್ಟಾಕಿ ಆಗಿದೆ ದನ, ಅದು ಬಂದದ್ನೇ ಹಂಗಂತ ಹೇಳಿದೆ. ಬೆಳಿಗ್ಗೆ ಹೋಗಿ ನೋಡ ಬರುತ್ತೆ ಅಂದ್ರಲ್ಲ, ಬೆಳಿಗ್ಗೆ ಹೋಗಿ ನೋಡ್ಬೇಕಾದ್ರೆ ಆ ಕಟ್ಟಿದ್ರಲ್ಲ ಅಲ್ಲೇ ಸತ್ತೋಗ್ಬಿಟ್ಟಿದೆ. ಹಾಗಾಗಿ ಇದ್ರ ದೇವ್ರನ್ನ ಭಾಳ ಹೆದರ್ತಾರೆ ಎಲ್ಲರೂ, ಹೊಸಭೂತ ಅಂದ್ರೆ ಹೆದರ್. ಇವಾಗ ನಾವು ಬಂದಂಥ ಜಾಗ ಇಲ್ಲಿಂದ ದೇವಸ್ಥಾನದ್ದು ಜಾಗ ಶುರುವಾಗುತ್ತೆ. ಇನ್ನು ಸ್ವಾಮಿ ಗದ್ದಿಗೆ ಇನ್ನೂ ಕೆಳಗಡೆ ಇರೋದು ದೇವಸ್ಥಾನ. ಆದ್ರೆ ಇಲ್ಲಿಂದ ನಾವು ವಾಸವಾಗಿರ್ತಕ್ಕಂಥ ಮನೆ ಇಲ್ಲಿ. ಆ ನಂತರದಲ್ಲಿ ಇಲ್ಲಿ ಏನು ಹಿಂದೆ ನಮಗಿಂತ ಹಿಂದೆ ತಲೆಮಾರು ಒಂದು 4-5 ತಲೆಮಾರುಗಳೆಲ್ಲರೂ ಸಹ ಏನು ಈ ಕ್ಷೇತ್ರದಲ್ಲಿ ಪೂಜೆ ನಡೆಸ್ಕೊಂಡು ಹೋಗ್ತಾ ಇದ್ರು, ಅವರು ಎಲ್ಲರದು ಸಹ ಒಂದೊಂದು ಗದ್ದಿಗೆಗಳು ಸಹ ಉಂಟು. ಆ ನಂತರ ಅದರಲ್ಲೂ ಸಹ ಎಲ್ಲ ಅವಾಗಿನ ಇದರಲ್ಲೇ ಅವ್ರದ್ದು ಡೇಟ್ ಆಫ್ ಬರ್ತ್ ಎಲ್ಲ ಹಾಕಿ ಮಾಡಿರ್ತಕ್ಕಂಥದ್ದು ಕೂಡ ಇದೆ. ಇದು ನಮ್ಮ ಮುತ್ತಜ್ಜಿಗಿಂತ ಮುತ್ತಜ್ಜಿ ಅಂತ ಹೇಳ್ತಾರೆ ಈ ಸಂಪಿಗೆ ಮರ ಅವಾಗಿನ ಹಾಕಿರೋದು. ಅದು ನಾಗ ಸಂಪಿಗೆ ಮರ ಅಂತ. ಹಿಂದೆ ಒಬ್ಬರು ತೀರೋದ್ರೆ ಅವ್ರಿಗೊಂದು ಒಂದು ಸಂಪಿಗೆ ಮರ ಹಾಕಿ ಮಾಡೋರಂತೆ, ಅದು ಕೂಡ ಇವಾಗಲೂ ಇದೆ ಸಹ ನಾಗ ಸಂಪಿಗೆ ಮರ ಅಂತ.
ಅಲ್ವಾ?
ಆಮೇಲೆ ಇದು ಪಟ್ಟಸ್ವಾಮಿಯರ ಗದ್ದಿಗೆ ಅಂತ, ಅವ್ರ ಗುರುಗಳ ಐಕ್ಯ ಆಗಿರ್ತಕ್ಕಂಥ ಗದ್ದಿಗೆ. ಹಿಂದೆ ಇವರು ಪರದೇಶಪ್ಪನವರು ಆದ ನಂತರದಲ್ಲಿ 3 ಜನ ಪಟ್ಟಸ್ವಾಮಿಯರಿದ್ದರಂತೆ.
ಹಾ.
ಅವರು ಇಲ್ಲಿ 2 ಜನ ಐಕ್ಯ ಆಗಿದ್ದಾರೆ, ಅಲ್ಲಿ ಇನ್ನೂ ಕೆಳಗಡೆ ಇದೆ. ಈಗ ನಿಮಗೆ ಇಲ್ಲಿ ನಾವು 5-6 ತಲೆಮಾರು ಅಂತ ಹೇಳ್ತೀವಿ, ಅವ್ರವ್ರಿಗೆ ಏನು ಸಾಕ್ಷಿ ಇದೆ ಅಂತ ಕೇಳ್ತೀರಾ. ಇಲ್ಲಿ ಈಗ ನಮ್ಮ ಮುತ್ತಜ್ಜಂದು ಇಲ್ಲಿ ಪಿ ಆರ್ ರುದ್ರಯ್ಯನವರು ಅಂತ ಹೇಳ್ಕೊಂಡು ಅವರು 16/8/1865ರಲ್ಲಿ ಜನನ ಆಗಿರೋದು. ಅವರು 9/11/1946ರಲ್ಲಿ ಲಿಂಗೈಕ್ಯ ಆದರು. ಇವರು ನಮ್ಮ ಮುತ್ತಜ್ಜ.
ಇವರು ಅಜ್ಜ ನಮಗೆ PR ಸಿದ್ಧಲಿಂಗಯ್ಯನವರು ಅಂತೇಳಿ. ಇವರು 5/2/1905ರಲ್ಲಿ ಜನನ ಆಗಿದ್ದು, 4/6/1982ರಲ್ಲಿ ಲಿಂಗೈಕ್ಯ ಆದರು. ಮತ್ತು ನಂತರ ನಮ್ಮ ತಂದೆ ಇದು PS ಶಂಕರಯ್ಯನವರು 16/2/1934ರಲ್ಲಿ ಅವರು ಜನನ ಆಗಿದ್ದು, 30/7/1997ರಲ್ಲಿ ಲಿಂಗೈಕ್ಯರಾದರು. ಇವರು ನಮ್ಮ ತಾಯಿ ಶ್ರೀಮತಿ ಇವರು ಜಯಮ್ಮನವರು. ಇವ್ರದ್ದು ಜನನ 1935, ಮತ್ತು ಲಿಂಗೈಕ್ಯರದು 30/3/1909. ಮತ್ತು ಇದು ಅವ್ರಿಗಿಂತ ಹಿಂದೆ ನಮ್ಮ ಏನು PR ಸಿದ್ಧಲಿಂಗಯ್ಯನವರು ಇದ್ರಲ್ಲ, ಅವ್ರಿಗಿಂತ ಹಿಂದೆ ಇದ್ದಂತಾರೆ ಅವ್ರ ತಾಯಿದು ಗದ್ದಿಗೆ ಅಂತ ಹೇಳ್ತಾರೆ. ಇದು ನಾಗಸಂಪಿಗೆ ಮರ, ಇಲ್ಲೊಂದಿದೆ ಅಲ್ಲೊಂದಿದೆ
ಅವಾಗೆಲ್ಲ ಮರಗಳ ನೆಡ್ತಾ ಇದ್ರು ಅವರು, ಗದ್ದಿಗೆ ನೆಡ್ತಾ ಇದ್ರು.
ಮರಗಳು. ಹೌದು, ಗುರ್ತಿಗೆ, ಹೌದು ಹೌದು, ಹಾಂ,
ಸೊ ಈ ತರ ಎಲ್ಲ ಸಿಮೆಂಟಿನ ಯಾವ್ದು ಮಾಡ್ತಿರ್ಲಿಲ್ಲ ಅವಾಗ.
ಮಾಡ್ತಿರ್ಲಿಲ್ಲ, ಹೌದು, ಹಾಂ,
ಸೊ ಹಾಗಾಗಿ ಇವರೆಲ್ಲಕ್ಕಿಂತ ಹಳೇದದು, ಹಳೇದು.
ಹಳೇದು, ಹೌದು ಹಳೇದು ಪಟ್ಟದ ಸ್ವಾಮಿಯರ ಗದ್ದಿಗೆ. ಇಲ್ಲಿ ಹಿಂದೆ ಹುತ್ತ ಕೂಡ ಬೆಳೆಯೋದಿಲ್ಲಿ. ಹುತ್ತ ಬೆಳೆಯೋದು ಅಂತಂದರೆ ಇದ್ರ ಮೇಲೆ ಯಾವಾಗಲೂ ಕೂಡ ನೋಡೋಕ್ಕೆ ನಾಗರು ಹಾವು ಕಾಣೋದು. ನಂತರದಲ್ಲಿ ಇಲ್ಲಿ ಮಾಲೆಯ ಅಮಾವಾಸ್ಯೆಯಲ್ಲಿ ಹಬ್ಬ ಮಾಡ್ತೀವಿ ವರ್ಷಕ್ಕೊಂದ್ಸಲ. ಆ ವರ್ಷಕ್ಕೊಂದ್ಸಲ ಹಬ್ಬ ಮಾಡ್ಬೇಕಾದ್ರೆ ಇದ್ರೊಳಗೆ ಕೆಂಡದೊಳಗಡೆ ಇದನ್ನು ಸಸಿ ಇದು ಹಾಕ್ತೀವಿ, ತೆಂಗಿನಕಾಯಿಯನ್ನು. ಅದು ಹುಟ್ಟುತ್ತೆ. ಕಳೆದ ಸಲ ಹುಟ್ಟಿತ್ತು, ಅದು ಕೂಡ ತಂದು ಇಲ್ಲಿ ಹಾಕಿದ್ವಿ. ಆಮೇಲೆ ಇದು ನೋಡಿ, ಸಿಮೆಂಟ್ ಎಲ್ಲ ಪೂರ್ತಿ ಆಗದು ನೀಟ್ ಮಾಡಿದ್ದು ಹುತ್ತ ಮತ್ತೆ ಪುನಃ ಅದೇ ಥರನೇ ಬರ್ತಿದೆ ನೋಡಿ,
ಸಿಮೆಂಟ್ ಹಾಕಿದ್ರು ಬರ್ತಾ ಇದೆ.
ಬರ್ತಿದ್ದವು ಎಲ್ಲ ಫುಲ್. ಇದು ಟೈಲ್ಸ್ ಮೇಲೆ ಬರ್ತಿದೆ ನೋಡಿ ಹುತ್ತ ಅಲ್ಲಿ.
ಹಾ ಹಾ
ಇದು ಪಟ್ಟಸ್ವಾಮಿಯರ ಗದ್ದಿಗೆ. ಏನೀಗ ಇಲ್ಲಿ ತೀರ್ಥ ಸ್ನಾನ ಮಾಡಿ ಈಗ ಸಂಕಲ್ಪ ಮಾಡ್ಕೊಂಡಿರ್ತಾರೆ. ಈಗ ವಿದ್ಯಾಭ್ಯಾಸಕ್ಕಾಗ್ಬೋದು, ಈಗ ಕೆಲವರು ಮಕ್ಕಳು ಹಠ ಮಾಡ್ತವೆ, ಮತ್ತು ಕೆಲವರು ಯೂರಿನ್ ಪಾಸ್ ಮಾಡ್ತಾರೆ ಹಾಸಿಗೆಯಲ್ಲಿ, ಇವು ಓದಲ್ಲ, ಇಂಥವಕ್ಕೆಲ್ಲ ಇರುತ್ತಲ್ಲ. ಈ ಕರ್ಕೊಂಬಲ್ಲಿ ತೀರ್ಥ ಸ್ನಾನ ಮಾಡಿ 3 ದಿವಸ ಇಲ್ಲಿ ಬಂದು 3 ಸುತ್ತ ಪ್ರದಕ್ಷಿಣೆ ಮಾಡಿ ಇಲ್ಲೊಂದು ಸ್ವಾಮಿಯಿಂದ ಒಂದು ತಾಯ್ತ ಹಾಕ್ಸ್ಕೊಂಡು ಹೋದರೆ ಅದು ಇವತ್ತು ಕೂಡ ಅದೇ ರೀತಿ ಬಿಡುಗಡೆ ಪರಿಹಾರ ಉಂಟು. ಹಿಂದೂ ಕೂಡ ಅದೇ ರೀತಿಯೇ ನಡೀತಿತ್ತು, ಅದೇ ಪ್ರಕಾರದಲ್ಲಿ ನಡೀತಾ ಇದೆ ಇವಾಗಲೂ ಕೂಡ.
ಅದಕ್ಕೋಸ್ಕರ ಭಕ್ತಾದಿಗಳು ಬರ್ತಾರೆ, ಕುಟುಂಬ ಸಮೇತ ಬರ್ತಾರೆ.
ಬಂದೇ ಬರ್ತಾರೆ, ಬಂದೇ ಬರ್ತಾರೆ. ತುಂಬ ಏನು ಇಲ್ಲಿ ಗಾಡಿ ಹತ್ತಲಿಲ್ಲ ಅಂತಂದ್ರೂ ಕೂಡ ನಡ್ಕೊಂಡು ಸಮೇತ ಬಂದು ಸ್ವಾಮಿ ದರ್ಶನವನ್ನು ಮಾಡ್ಕೊಂಡು ಹೋಗ್ತಾರೆ. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಪ್ರತಿನಿತ್ಯ ಅಷ್ಟು ಜನಕ್ಕೂ ಊಟದ ವ್ಯವಸ್ಥೆ ನಡೀತದೆ. ಇದು ಇಲ್ಲಿ ಕಾರ್ತಿಕ ದೀಪದಲ್ಲಿ ಕೆಂಡೋತ್ಸವ ನಡೆಯುತ್ತೆ ಇಲ್ಲಿ. ಇದು ಸ್ವಾಮಿ ಕೂರಿಸಿ ಅಂತ ಕಟ್ಟೆ ಅದು. ಆಮೇಲೆ ಇಲ್ಲಿ ಹಿಂದೆ ಅವರು ಗುರುಗಳು ಒಂದು ಭಸ್ಮದಲ್ಲಿ ಗಣಪತಿ ಮತ್ತು ಬಸವನ್ನ ಬಿಡಿಸಿದ್ರು ಅಂತ ಹೇಳೋರು. ಅದು ಹಾಗೇನೆ ಬಂದು ಇವಾಗ ನೋಡಿ ಬೆಳೀತಾ ಇದೆ,
ಹಾ, ಗಣಪತಿ ಕಾಣ್ತಾ ಇದೆ.
ಕಾಣಿಸ್ತಾ ಇದೆ ನೋಡಿ ಇವಾಗ.
ಹೌದೌದು.
ಒಂದು ಭಸ್ಮದಲ್ಲಿ ಬರೆದಿದ್ರು ಅಂತ ಹೇಳ್ತಾಯಿದ್ರು.
ಇವಾಗ ಮೇಲೆಲ್ಲ ಅದನ್ನ ಜಾಗ ಬಂದಂಥ ಜಾಗವನ್ನು ನೋಡಿದ್ರಿ. ಇವಾಗ ಮೂಲ ಸ್ಥಾನ ಶ್ರೀ ಪರದೇಶಪ್ಪನವರು ಇಲ್ಲಿ ಕೂತು ತಪಸ್ಸು ಮಾಡಿದಂಥ ಗದ್ದಿಗೆ ಉಂಟು. ಇಲ್ಲಿಂದ ಹೊರಡಬೇಕು. ಬನ್ನಿ, ಇಲ್ಲಿ ಕೆಳಗೆ ಹೋಗ್ಬೇಕಲ್ಲ.
ದೇವಸ್ಥಾನ ತುಂಬ ಕೆಳಗಡೆ ಇದೆ ಸರ್, ಕೆಳಗಡೆ ಇದೆ.
ಇನ್ನೂ ಕೆಳಗಡೆ ಇರೋದು. ಹಾಂ,
ಸೊ ಇದೆಲ್ಲ ಇತ್ತೀಚೆಗೆ ನೀವು ಮಾಡಿರೋದಾ ಸರ್?
ಇದು ಒಬ್ರು ಭಕ್ತರು ಮಾಡಿಸ್ಕೊಟ್ಟಿರೋದು. ಇಲ್ಲೇ ಬೊಕ್ಸಲ್ಲಿ ಮೇಳುಕಪ್ಪ ಇವರು ಬಿಡಿ ಅಣ್ಣೇಗೌಡರು ಮತ್ತು ಮಕ್ಕಳು ಶಿವಣ್ಣಗೌಡರು ಅಂತ ಇದ್ದಾರೆ.
ಹಾಂ,
ಅವರು ಶಿವಣ್ಣಗೌಡರು ಹೆಸರು, ಅವ್ರು ಬಂದು ಇಲ್ಲಿ ಇದನ್ನ ಗದ್ದಿಗೆ ಮೆಟ್ಲನ್ನ ಕಟ್ಟಿಸ್ಕೊಟ್ರು.
ಅಲ್ಲ, ಮೊದಲೆಲ್ಲ ಏನಿರಲಿಲ್ಲ, ಕಾಲ್ದಾರಲ್ಲೇ ಬರ್ತಾ ಇದ್ರು.
ಕಲ್ಲಿಂದಿತ್ತು, ಇಲ್ಲ ಮೊದಲಿನ ಕಲ್ಲಿಂದಿತ್ತು ಮೆಟ್ಟಿಗೆ, ಅವು ಇದು ಹಾಸ್ಕಲ್ಲೆಲ್ಲ ಹಾಕಿದ್ರು.
ಹಾಂ.
ಇದನ್ನ ಅವರು ಮಾಡಿಸ್ಕೊಟ್ರು ಇದನ್ನ.